ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ರಾಧಿಕಾ ಋಷಿಕೇಶ್. ಎಲ್ಲ ವೀಕ್ಷಕರಿಗೂ VK digital news ಭಕ್ತಿಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು VK digital news ಕಡೆಯಿಂದ ಭಕ್ತಿಲೋಕ ಅನ್ನೋ ಒಂದು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ಒಂದು ಸರಣಿಗಳನ್ನು ಶುರು ಮಾಡ್ತಾ ಇದ್ದೇವೆ. ಇದರ ಮುಂದಿನ ಎಪಿಸೋಡ್ನಲ್ಲಿ ಕುಮಾರಿ ವೈನವಿ BC ಅವರು ಏನು ಒಂದು ಪ್ರೋಗ್ರಾಮನ್ನು, ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ, ಅದನ್ನು ನೀವೆಲ್ಲರೂ ನೋಡಿದ್ದೀರಾ. ಈಗ ಅವರ ಸ್ನೇಹಿತೆಯಾಗಿರುವಂತಹ ಕುಮಾರಿ ಶ್ರೀನಿಕಾ ಅವರನ್ನ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಬನ್ನಿ, ಅವರನ್ನು ನಮ್ಮ ಸ್ಟುಡಿಯೋಗೆ ಸ್ವಾಗತಿಸೋಣ. ಶ್ರೀನಿಕಾಗೆ ನಮ್ಮ ಸ್ಟುಡಿಯೋಗೆ, VK digital news ಸ್ಟುಡಿಯೋಗೆ ಸ್ವಾಗತ. ಬಹುಶಃ ಈ ಮಗುಗೆ ಜಾಸ್ತಿ ಎಕ್ಸ್ಪೋಜರ್ ಸಿಕ್ಕಿಲ್ಲ, ಹಾಗಾಗಿ ತುಂಬ ಸಂಕೋಚ ಮಾಡ್ಕೋತಾ ಇದೆ. ತುಂಬ ಚಿಕ್ಕ ಮಗುನೇ, ಬಟ್ ತುಂಬ ಟ್ಯಾಲೆಂಟೆಡ್, ತುಂಬ ಪ್ರತಿಭಾವಂತೆ ಅಂತ ಕೇಳ್ಪಟ್ಟಿದ್ದೇವೆ ನಾವು. ಕುಮಾರಿ ಶ್ರೀನಿಕಾ ಅವರು ಕ್ಲೂನಿ ಕಾನ್ವೆಂಟ್ ಮಲ್ಲೇಶ್ವರಂನಲ್ಲಿ 4ನೇ ತರಗತಿಯಲ್ಲಿ ಓದ್ತಾ ಇದ್ದಾಳೆ ಹಾಗೂ ಪ್ರತಿಭಾವಂತ ಬಾಲಕಿಯಾಗಿರುವಂತಹ ವೈನವಿ BC ಅವರ ಸ್ನೇಹಿತೆ ಅಂತ ಕೇಳ್ಪಟ್ಟಿದ್ದೇವೆ. ಈಗ ಈ ಹುಡುಗಿ ಸಹಿತ ನಮ್ಮ ಏನು ಒಂದು ಶಿವರಾತ್ರಿ ಪ್ರಯುಕ್ತ ಕಾರ್ಯಕ್ರಮ ಇದೆ, ಇದರಲ್ಲಿ ಭಾಗಿಯಾಗಿ ಕೆಲವು ಶ್ಲೋಕಗಳನ್ನು, ಶಿವನಿಗೆ ಸಂಬಂಧಪಟ್ಟಂತಹ ಕೆಲವು ಶ್ಲೋಕಗಳನ್ನು ಹೇಳುತ್ತೆ. ಶ್ರೀನಿಕಾ, ಇವಾಗ ನೀನು ಇಲ್ಲಿ ಏನಕ್ಕೆ ಬಂದಿದ್ಯಾ ಅಂದರೆ ಶಿವನಿಗೆ ಸಂಬಂಧಪಟ್ಟಂಥ ಶಿವ ಪಂಚಾಕ್ಷರಿ ಶ್ಲೋಕವನ್ನು ಹೇಳ್ತಾ ಇದೀಯ ಅಂತ ಕಾಣುತ್ತೆ ಅಲ್ವಾ? ಅದಕ್ಕೆ ಮುಂಚೆ ಬೇರೆ ಏನಾದರೂ ಶ್ಲೋಕ ಹೇಳ್ತೀಯಾ ನೀನು? ಏನು ಹೇಳ್ತೀಯಾ?
ಗಣೇಶ ಪಂಚರತ್ನ.
ಓಕೆ. ಶ್ರೀನಿಕಾ ಇವಾಗ ಗಣೇಶ ಪಂಚರತ್ನ ಅನ್ನೋ ಒಂದು ಗಣೇಶನ ಸ್ತುತಿಯಿಂದ ಪ್ರಾರಂಭ ಮಾಡಿ ಶಿವರಾತ್ರಿ ಪ್ರಯುಕ್ತವಾಗಿ ಶಿವಪಂಚಾಕ್ಷರಿಯನ್ನು ಹೇಳ್ತಾಳೆ. ಬನ್ನಿ ವೀಕ್ಷಕರೇ, ಶ್ರೀನಿಕಾ ಹೇಗೆ ಹೇಳ್ತಾಳೆ, ಏನು ಹೇಳ್ತಾಳೆ ಅಂತ ಕೇಳೋಣ, ನೋಡೋಣ.
ಗಣೇಶ ಪಂಚರತ್ನ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ, ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ಮುದಾಕರಾತ ಮೋದಕಂ ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂಸಕಂ ವಿಲಾಸಿ ಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೆ ಪದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ. ನತೇತರಾತಿಭೀಕರಂ ನವೋದಿತಾರ್ಕಭಾಸ್ಕರಂ ನ ಮತ್ಸುರಾರಿನಿರ್ಜರಂ ನ ತಾರಿಕಾಪದುದ್ಧರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯೇ ಪರಾತ್ಪರಂ ನಿರಂತರಂ. ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ದರೇತರೋದರಂ ವರಂ ವರೇ ಭವಕ್ತ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಾನ ನಮಸ್ಕರೋಮಿ ಭಾಸ್ಕರಂ. ನಿತಾಂತಕಾಂತದಂತಕಾಂತಿಮಂತಕ ಅಕಿಂಚನಾರ್ತಿಮಾರ್ಜನಂ ಚಿರಂತನೋಕ್ತಿಭಾಜನಂ ಪುರಾರಿಪೂರ್ವನಂದನಂ ಸುರಾರಿಗರ್ಭಚರ್ವಣಂ ಪ್ರಪಂಚನಾಶಭೀಷಣಂ ಧನಂಜಯಾದಿಭೂಷಣಂ ಕಪೋಲತಾನವಾರಣಂ ಭಜೆ ಪುರಾಣವಾರಣಂ. ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ ಅಚಿಂತ್ಯರೂಪಮಂತಹೀನಮಂತರಾಯ ಕೃಂತನಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನಂ ತಮೇಕದಂತಮೇವ ತಂ ವಿಚಿಂತಯಾಮಿ ಸಂತತಂ. ಮಹಾಗಣೇಶ ಪಂಚರತ್ನಮಾಧರೇಣ ಯೋನ್ವಹಂ ಪ್ರಕಲ್ಪತಿ ಪ್ರಭರ್ತಕೆ ಹೃದಯ ಸ್ಮರಂ ಗಣೇಶ್ವರಂ. ಅರೋಗತಾಂ ದೋಷತಾಂ ಸುಸಾಹಿತೀಂ ಸುಪುತ್ರತಾಂ ಸಮಾಹಿತಾಯುರಷ್ಟ್ರಭೂತಿಮಭ್ಯುಪೈತಿ ಸೋಚಿರಾತ್. ಇತಿ ಗಣೇಶ ಪಂಚರತ್ನ ಸ್ತೋತ್ರಂ ಸಂಪೂರ್ಣಂ.
ತುಂಬ ಚೆನ್ನಾಗಿ ಹೇಳಿದೆ ಶ್ರೀನಿಕಾ. ನೀನು ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಾ ಇರೋದು, ಇಲ್ಲ ಮನೆಯಲ್ಲಿ ಮುಂಚೆ ಏನಾದರೂ ವಿಡಿಯೋ ಮಾಡ್ಕೊಂಡಿದ್ರಾ?
ಇಲ್ಲ.
ಖಂಡಿತ ತುಂಬ ಚೆನ್ನಾಗಿ ಹೇಳಿದೆ, ಆತ್ಮವಿಶ್ವಾಸದಿಂದನೇ ಹೇಳಿದೆ, ಚೆನ್ನಾಗೇ ಬಂತು. ಈಗ ಯಾವ್ದು ಹೇಳ್ತಾ ಇದೆಯಮ್ಮ?
ಶಿವ ಪಂಚಾಕ್ಷರ ಸ್ತೋತ್ರ.
ಹಾಂ, ಹೇಳಮ್ಮ, ಜೋರಾಗಿ ಹೇಳು, ಕಾನ್ಫಿಡೆಂಟಾಗಿ ಹೇಳು.
ಶಿವಪಂಚಾಕ್ಷರ ಸ್ತೋತ್ರಂ. ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಮಂದಾಕಿನಿ ಸಲಿಲಚಂದನಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಪುಷ್ಪ ಬಹುಪುಷ್ಪಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಶಿವಾಯ ಗೌರೀ ವದನಾಂ ಚ ವೃಂದ ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ವಸಿಷ್ಠಕುಂಭೋದ್ಭವ ಗೌತಮಾಯ ಮುನೀಂದ್ರದೇವಾರ್ಚಿತಶೇಖರಾಯ ಚಂದ್ರಾರ್ಕವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಯಜ್ಞಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ಶಿವಪಂಚಾಕ್ಷರ ಸ್ತೋತ್ರಂ ಮಿದಂ ಪುಣ್ಯಂ ಯಪ್ಪಟೆ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಧನ್ಯವಾದಗಳು.
ಸರ್ವಂ ಶಿವಾರ್ಪಣಮಸ್ತು. ಶ್ರೀನಿಕಾ, ತುಂಬ ಚೆನ್ನಾಗಿ ಶಿವ ಪಂಚಾಕ್ಷರಿ ಸ್ತೋತ್ರವನ್ನು ಹೇಳಿದ್ಯಮ್ಮ. ವೀಕ್ಷಕರೇ, ನೋಡ್ತಾ ಇದ್ರಲ್ಲ ಶ್ರೀನಿಕಾ, ವೈನವಿಯವರ ಸ್ನೇಹಿತೆ ಎಷ್ಟು ಚೆನ್ನಾಗಿ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡಿದ್ರು, ಎಷ್ಟು ಆತ್ಮವಿಶ್ವಾಸದಿಂದ ಗಣೇಶನ ಸ್ತುತಿಯನ್ನೊಂದಿಗೆ ಪ್ರಾರಂಭ ಮಾಡಿ ಶಿವಪಂಚಾಕ್ಷರಿ ಸ್ತೋತ್ರವನ್ನು ಹೇಳಿದ್ದಾರೆ ಅಂತ. ನಮ್ಮ ಸ್ಟುಡಿಯೋಗೆ ಬಂದು ಈ ಒಂದು ಸ್ತೋತ್ರಗಳನ್ನು ಹೇಳಿದ್ದಕ್ಕಾಗಿ VK digital news ವತಿಯಿಂದ ಶ್ರೀನಿಕಾಗೆ ಧನ್ಯವಾದಗಳು. ಧನ್ಯವಾದಗಳು.
ಧನ್ಯವಾದ.
ವೀಕ್ಷಕರೇ, ನೋಡಿದ್ರಲ್ಲ, ಭಕ್ತಿಲೋಕ ಕಾರ್ಯಕ್ರಮದಲ್ಲಿ ವಿಧ ವಿಧವಾದ ಕಾರ್ಯಕ್ರಮಗಳೊಂದಿಗೆ ಬರ್ತಾ ಇದ್ದೇವೆ. ವೈನವಿ ಅವರ ಕಾರ್ಯಕ್ರಮ, ಶ್ರೀನಿಕಾ ಅವರ ಕಾರ್ಯಕ್ರಮ, ಇದೇ ರೀತಿ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ಸಾಕಷ್ಟು ಕಾರ್ಯಕ್ರಮಗಳೊಂದಿಗೆ ಮುಂದೆ ಬರ್ತೇವೆ. ಅಲ್ಲಿವರೆಗೂ ನಿರಂತರವಾಗಿ ನೋಡುತ್ತೀರಿ VK digital news. ಇದು ಜನಪರ ಚಾನಲ್. ಧನ್ಯವಾದ.